Welcome back to my channel. ಇದು Sunday morning. Sunday ನವರಾತ್ರಿಯ ಏಳನೇ ದಿನ. ನಾವು ಹೆಸರು ಕೇಳಿದರೆ ಸಾಕು ಗಡಗಡ ಅಂತ ನಡುಗ್ತಾ ಇರ್ತೀವಿ, ಎದೆ ಬಡಿತ ಜಾಸ್ತಿ ಆಗುತ್ತೆ. ಆ ಕಳಾರಿ ರಾತ್ರಿಯಲ್ಲಿ ಅಮ್ಮನ ದರ್ಶನ ಆಗುತ್ತೆ. ಅಲ್ಲಿ ತುಂಬ ಜನ ಇಲ್ಲಿ ಹೆದರ್ಕೊಳ್ತಾರೆ, ಅಯ್ಯೋ ಕಾಳಿ. ಯಾಕೆಂದರೆ ಕಾಳಿನ ನೋಡಿದ ತಕ್ಷಣ ನಮಗೆ ಆ ನಾಲಿಗೆ ಚಾಚಿರೋದು, ಆ ರಕ್ತ ಸುರಿತಿರೋದು, ಆಮೇಲೆ ಬುರುಡೆಗಳನ್ನೆಲ್ಲ ಮಾಲೆಗಳಾಗಿ ಹಾಕ್ಕೊಂಡಿರೋದು, ಆ ಖಡ್ಗ ಮ ಆ ಖಡ್ಗ ಹಿಡ್ಕೊಂಡು ಕತ್ತೆ ಮೇಲೆ ಕೂತ್ಕೊಂಡಿರೋದನ್ನೆಲ್ಲ ನೋಡಿದರೆ ಯಾರಿಗೆ ತಾನೇ ಭಯ ಆಗಲ್ಲ ಹೇಳಿ? ಅಷ್ಟು ಭಯ ಆಗುತ್ತೆ. ಆದರೆ ಕೆಲವು ಮನೆಗಳಲ್ಲೆಲ್ಲ ಬೈತಾ ಇರ್ತಾರೆ ನೋಡಿ, ಒಳ್ಳೆ ಮಹಾಕಾಳಿ ಥರ ಕೂದಲೆಲ್ಲ ಕೆದ್ರುಕೊಂಡು ಇದೆಯಾ ಅಂತ ಯಾವಾಗಲೂ ಬೈತಿರ್ತಾರಲ್ವ, ಅದೇ ರೀತಿ ಮಹಾಕಾಳಿ ಕೂಡ ಕೂದಲೆಲ್ಲ ಕೆದ್ರುಕೊಂಡು ಕಿರ್ಚಾಡ್ತಾ ಇರೋದನ್ನು ನೋಡಿದರೆ, ಆ ಥರದನ್ನೆಲ್ಲ ನೋಡಿದಾಗ ನಮ್ಗೆ ಆ ಕರಾಳ ರೂಪದಲ್ಲಿ ಆ ರಾತ್ರೀಲಿ ನೋಡಿದರೆ, ಅದು ಆ ಥರ ಇರುವಂಥ ಭೀಕರವಾದ ರೂಪ ನೋಡಿದರೆ ನಮಗೆ ಎದೆನೇ ಜಲ್ ಅನಿಸುತ್ತೆ. ಎಂತಹ ವಿಶೇಷವಾದ ಲರ್ನಿಂಗ್ ಇದರಲ್ಲಿದೆ ಗೊತ್ತಾ? ಅಂದರೆ ಮೊದಲು ಕಳಾರ ರಾತ್ರಿ ಸಮಯ, ಡೀಪ್ ಸೌಂಡ್ ಡಾರ್ಕ್ ನೈಟ್, ಈ ಕಗ್ಗತ್ತಲಿನಲ್ಲಿ ಬೆಳಕನ್ನು ನಾವು ಹೇಗೆ ಹುಡ್ಕೋದು, ನಮ್ಮ ಕತ್ತಲನ್ನು ಹೇಗೆ ನಾವು ತೆಗೆಯೋದು ಅನ್ನೋದು ಈ ರಹಸ್ಯದಲ್ಲಿ ದೇವಿಯೇ ದೇವಿನ ನಾವು ಸಣ್ಣದಾಗಿ ಅರ್ಥ ಮಾಡಿಕೊಂಡ್ರೆ ಸಾಕು, ಸಿಕ್ಬಿಡುತ್ತೆ ಅರ್ಥ. ಯಾಕೆಂದರೆ ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ ಭಯವನ್ನು ಭೇದಿಸೋದೇ ನಮಗೆ ತುಂಬ ಕಷ್ಟ ಆಗೋದು. ಭಯ ಯಾಕೆ ಬರುತ್ತೆ? ಭಯ ಅನ್ನೋದು ನಮ್ಮ ಅಜ್ಞಾನದಿಂದ ಬರುತ್ತೆ. ಅಮ್ಮ ಯಾವ್ದ್ರ ಮೇಲೆ ಕೂತಿದ್ದಾರೆ? ಕತ್ತೆ ಮೇಲೆ ಕೂತಿದ್ದಾರಲ್ವ. ಕೆಲವು ಮನೆಗಳಲ್ಲಿ ನೋಡಿ, ಏ ಕತ್ತೆ ಆಗಿದೆಯಲ್ಲ ಅಂತಲೇ ಬೈತಿರ್ತಾರೆ, ಕತ್ತೆ ಥರ ನಿನಗೆ ಬುದ್ಧಿನೇ ಇಲ್ವಲ್ಲ ಅಂತ ಬೈತಿರ್ತಾರೆ. ಸೊ ಅಜ್ಞಾನದಿಂದ ಬರುವ ಭಯವನ್ನು ಭೇದಿಸಬೇಕು ಅಂದರೆ ಅದೇ ಸರ್ಕಲ್ನಲ್ಲಿ ನಾವು ಹೋಗಬೇಕಾಗತ್ತೆ. ನಾವೊಂದು ಕಾಲ, ಸಮಯ, ಹಿಂದೆ ಮುಂದೆ ಇದನ್ನೆಲ್ಲ ಮೀರಿ ನಮ್ಮ ಸೂಕ್ತ ಮನಸ್ಸಿನಲ್ಲಿ ಪರಶಕ್ತಿನ ಡೀಪಾಗಿ ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿರುವ ಘೋರ ಕತ್ತಲಿನಲ್ಲಿ ಇರುವಂಥ ಜ್ಞ ಅಜ್ಞಾನವನ್ನು ಆಚೆ ತೆಗಿಬೇಕು ಅಂತ ಆದರೆ ನಾವು ಸುಮ್ಮನೆ ಕಿರ್ಚಾಡಿ ರೇಗಾಡಿ ಕೋಪ ಮಾಡಿಕೊಂಡು ಏನೂ ಮಾಡೋಕ್ಕಾಗಲ್ಲ. ನಾನು ನಾವು ಆಳವಾಗಿ ಸತ್ಯದ ಒಳಗಡೆ ಇಳಿಬೇಕಾಗತ್ತೆ, ಆಳವಾದ ಅಧ್ಯಯನ ಸ್ಥಿತಿಗೆ ಇಳಿಬೇಕು, ಧ್ಯಾನ ಮಾಡಬೇಕು. ಆದ್ದರಿಂದ ನಿಧಾನವಾಗಿ ಮೂಲವನ್ನು ಅರ್ಥ ಮಾಡ್ಕೊಂಬಿಟ್ಟು ನನ್ನ ನಮ್ಮ ಭಯಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಅದು ಅಜ್ಞಾನ, ಅದನ್ನು ಕಿತ್ತು ಆಚೆ ಹಾಕಬೇಕಾಗತ್ತೆ. ಇಲ್ಲಿ ಇನ್ನೊಂದು ವಿಷಯ ಏನಂದರೆ, ಯಾವಾಗ ನಾವು ಸಂಪೂರ್ಣವಾಗಿ ಆಕೆಗೆ ಶರಣಾಗ್ತೀವೋ ಆವಾಗ ಆ ಘೋರವಾದ ಕತ್ತಲಲ್ಲಿ ಇರುವಂತಹ ಅಜ್ಞಾನವನ್ನು ನಾವು ಕಿತ್ತೊಗಿಬೋದು ಅಂತ ಅಂದ್ಕೊಳ್ತೀವಲ್ವ. ಈಗ ಎಷ್ಟೋ ಜನ ನಿಜವಾದ ಶಕ್ತಿಗಳ ಬಗ್ಗೆ ಆಚೆ ತೆಗಿಬೇಕಾದ್ರೆ, ಸರಿ ಸರಿಪಡಿಸ್ಕೋಬೇಕಾದ್ರೆ ಎಲ್ಲರೂ ಸಾಕಷ್ಟು ಜನ ಹೇಳ್ತಾರೆ, ನೀವು ಕೂಡ ಕೇಳಿರ್ತೀರ.
ಕಾಳಿ ಬಂದರೆ ಬರ್ತಾಳೆ, ಕಿತ್ಕೊಂಡು ಹೋಗ್ತಾ ಇರ್ತಾಳೆ ಅಷ್ಟೇ. ಖಂಡಿತ ಅದನ್ನು ನಾವು ನಂಬ್ತೀವಿ. ಕಾಳಿನ ಸುಮ್ಮ ಸುಮ್ಮನೆ ಕರೆಯಲ್ಲ. ಅವಳು ಬಂದರೆ ಜಾಸ್ತಿ ವಿಚಾರಣೆ ಮಾಡೋದೇ ಆಗಲಿ, ವಿಮರ್ಶೆ ಮಾಡೋದೇ ಆಗಲಿ, ಯಾವುದಕ್ಕೂ ಸಮಯನೂ ಕೊಡಲ್ಲ. ಬಂದು ಕಿತ್ತು ಎಳೆದು ತಗೊಂಡು ಹೋಗ್ತಾ ಇರೋದೆ. ಒಂದು ಕ್ಷಣದಲ್ಲಿ ಕಿತ್ತೋಗೋ ಕಿತ್ತೊಗೆಯುವಂಥ ಅಮೋಘವಾದ ಒಂದು ಅನುಭವ ಆಗುತ್ತೆ. ಹಾಗಾಗಿ ಈ ದೇವಿ ಸಂತೃಪ್ತಿ ಆಗೋದು ಯಾವಾಗ ಅಂದರೆ, ನಮ್ಮಲ್ಲಿರೋ ನೆಗೆಟಿವಿಟಿ ಅದನ್ನು ತೆಗೆದಾಕಬೇಕು. ಆ ನೆಗೆಟಿವ್ ಏನಕ್ಕೆ ನೀನು ಆಕರ್ಷಣೆ ಮಾಡಿದೆ, ನಿನ್ನಲ್ಲಿ ಅಂಥ ನ್ಯೂನತೆ ಏನಿದೆ ಅಂತ ಹೇಳ್ಬಿಟ್ಟು ತಾಯಿ ಕೇಳ್ತಾರೆ. ಆ ಕತ್ತಲಲ್ಲಿ ಇರೋ ಕತ್ತಲನ್ನು ಓಡ್ಸಾಕಬೇಕು, ಆ ಕತ್ತಲಿಂದ ಆಚೆ ಬರಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಒಂದು ಕಳಾ ಕಳಾರ ರಾತ್ರಿ ಅನ್ನೋದು ಆಕೆನ ಆರಾಧನೆ ಮಾಡೋದ್ರಿಂದ ಎಷ್ಟೋ ಜನ ಹೇಳ್ತಾರೆ, ನಲ್ವತ್ತು ವರ್ಷ ಆದರೂ ಊಟಕ್ಕೂ ಕೂಡ ಕಷ್ಟ ಇತ್ತು, ಆದರೆ ಭಗವಂತ ಕಣ್ಬಿಟ್ರೆ ಎಷ್ಟೊತ್ತು ಓವರ್ ನೈಟ್ ಕೂಡ ಒಬ್ಬ ವ್ಯಕ್ತಿ ಶ್ರೀಮಂತ ಆಗ್ಬೋದು, ಅನ್ನೋದು ಕೊರತೆ ಇಲ್ದಂಗೆ ಆಗ್ಬೋದು ಅಂತ ಮಾತಾಡ್ತಿರ್ತಾರೆ ಸಾಮಾನ್ಯ ಜನರು. ಹಾಗೆ ದೇವಿ ಅನುಗ್ರಹ ಇದ್ದರೆ ಎಲ್ಲನೂ ಕೂಡ ಸಾಧ್ಯ. ಹಾಗೆ ಈ ಕಾಳಿಗೆ ನಾವೇನು ಸಮರ್ಪಣೆ ಮಾಡ್ಬೋದು ನೈವೇದ್ಯಕ್ಕೆ ಅಂದರೆ, ನಮ್ಮ ಆತ್ಮಸ್ಥೈರ್ಯವನ್ನು ಅಂದರೆ ಧೈರ್ಯವನ್ನು ಸಮರ್ಪಣೆ ಮಾಡ್ಬೋದು. ಮಾರ್ನಿಂಗ್ ನಾನು ಪೂಜೆ ಮುಗಿಸ್ಕೊಂಡು ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ನಿನ್ನೆ ನನ್ನ ಮಗ ಬಂದಿದ್ದಾನೆ ಸಾಯಂಕಾಲ. ಚಪಾತಿ ಬಂದ ತಕ್ಷಣ ಅವನು ಚಪಾತಿ ಮತ್ತು ದೋಸೆ, ಚಪಾತಿಗಿಂತನೂ ದೋಸೆನೇ ಅವ್ನ ಫೇವ್ರೇಟು. ಇವಾಗ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಪಲ್ಯ ಮಾಡ್ಕೊಂಡ್ಬಿಟ್ಟು ನನ್ನ ಮಗನೂ ನನ್ನ ಜೊತೆಗೇ ಮೂರು ಗಂಟೆಗೇ ಮೂರು ಗಂಟೆಗೆ ಎಬ್ಬರಿಸಿದೆ. ನಾನು ಎರಡು ಗಂಟೆಗೆ ಎದ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರೂ ಮೂರು ಗಂಟೆಗೇ ಎದ್ದಿದ್ರು. ಅವರನ್ನು ಕರ್ಕೊಂಡು ಪೂಜೆಗೆ ಹೋಗಿ ಬಂದೆ. ಹಾಗೆ ಬೀಟ್ರೂಟನ್ನು ಕೂಡ ಒಂದು ಮೂರು ಬೀಟ್ರೂಟ್ ತೊಗೊಂಡು ಇಟ್ಕೊಂಡಿದ್ದೆ. ಅದನ್ನು ತುರಿದು ಎತ್ತಿಟ್ಕೊಂಡು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಕಡಲೆಬೇಳೆ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ, ಅಂದರೆ ಬಾಯಿ ಸಿಗ್ತಾ ಇರುತ್ತಲ್ವ, ಹಾಗಾಗಿ. ಹಾಗೆ ಬೀಟ್ರೂಟನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಆಯಿಲಲ್ಲಿ ಬೇಯಿಸ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡೆ. ಇವಾಗ ಈರುಳ್ಳಿ, ಒಂದು ಟೊಮಾಟೊ, ಹಸಿಮೆಣ್ಸಿನ್ಕಾಯಿನೂ ಒಗ್ಗರಣೆಗೆ ಹಾಕ್ಕೊಂಡು ಬೀಟ್ರೂಟನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ಸ್ವಲ್ಪ ಕಾಯಿ ತುರಿನೂ ಮೇಲೆ ಹಾಕೋಬೋದು, ಬೇಕಾದರೆ ಹಾಕೋಬೋದು, ಕೆಲವರು ಹಾಕಲ್ಲ. ನಾನು ಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ನನ್ನ ಮಗುಗೆ ಬೀಟ್ರೂಟ್ ಪಲ್ಯನೂ ಇಷ್ಟ, ಏಕೆಂದರೆ ಸ್ವೀಟಾಗಿರುತ್ತಲ್ಲ, ಖಾರ ಇರಲ್ವಲ್ಲ, ಹಾಗಾಗಿ. ಇವಾಗ ಚಪಾತಿನ ರೆಡಿ ಮಾಡ್ಕೋಬೇಕು. ರೈಸು ಆಯಿತು, ಬೀಟ್ರೂಟ್ ಪಲ್ಯನೂ ಆಯಿತು. ಆಲ್ರೆಡಿ ಟೈಮ್ ಆಗಿತ್ತು, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಈಗ ನಿದ್ದೆ ಇಲ್ಲದಾಗ ಹಸಿವು ಜಾಸ್ತಿ ಆಗುತ್ತೆ. ನಮ್ಮ ಪಾಪುಗೂ ಹಸಿವಾಗುತ್ತಲ್ಲ ಬೇಗ ನನ್ನ ಮಗನಿಗೆ, ಅದಕ್ಕೆ ಬೇಗ ಬೇಗ ರೆಡಿ ಮಾಡ್ತಿದ್ದೀನಿ.
ಸ್ಟಾರ್ಟಿಂಗು ನವರಾತ್ರಿ ಮೊದಲನೇ ದಿನ ನಾನು ಎರಡು ಗಂಟೆಗೆ ಎದ್ದಿದ್ದೆ ಪೂಜೆಗೆ ಅಂತ. ಅವತ್ತು ನೆಕ್ಸ್ಟ್ ಡೇ ಪೂಜೆ ಎಲ್ಲ ಆದಮೇಲೆ ಎಷ್ಟು ನಿದ್ದೆ ಬರ್ತಿತ್ತು ಅಂದರೆ ನನಗೇನು ಕೆಲಸ ಮಾಡೋಕ್ಕಾಗ್ತಿಲ್ಲ. ನನಗೆ ಒಂಥರ ಊಟನೂ ಸಹಿತ ಎಷ್ಟು ಬೇಗ ಮಲಗ್ತೀನೋ ಅನ್ನಿಸ್ತಾಯಿತ್ತು, ಅಷ್ಟು ಏನೋ ಒಂದು ಅನ್ಕಂಫರ್ಟೇಬಲ್ ಅನ್ನಿಸ್ತಾಯಿತ್ತು. ಅದು ಅಭ್ಯಾಸ ಆಗ್ತಾ ಆಗ್ತಾ ಅದು ಎರಡು ಗಂಟೆಗೆ ಎದ್ರೂ ಏನೂ ಇಲ್ಲ, ಕಾಮನ್ನಾಗಿರ್ತಿದ್ದೆ. ನನಗೇನು ಸುಸ್ತು ಅನ್ನಿಸ್ತಾ ಇರಲಿಲ್ಲ. ಆರಾಮಾಗಿ ಅಡುಗೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಇದ್ದೀನಿ. ಒಂದೆರಡು ದಿನ ಕಷ್ಟ ಅನಿಸುತ್ತೆ ಅಷ್ಟೇ ಎದ್ದೇಳೋದು. ಕಷ್ಟಪಟ್ಟು ನಾವು ಎದ್ದುಬಿಟ್ರೆ ಮೂರು ನಾಲ್ಕು ಗಂಟೆಗೆ ಏನೂ ಅನಿಸಲ್ಲ, ಮೈಂಡ್ ಫ್ರೆಶ್ ಆಗೇ ಇರುತ್ತೆ. ನಾನು ಡೈಲಿನೂ ನಾಲ್ಕು ಗಂಟೆಗೆ ಏಳ್ತಿದ್ದೆ, ಒಂದೆರಡು ಗಂಟೆ ಮುಂಚೆ ಏಳ್ತೀನಿ ಅಷ್ಟೇ. ಏನಾದರೂ ಪೂಜೆಗಳು ಈ ಥರ ಏನಾದ್ರು ಇದ್ದಾಗ ಮಿನಿಮಮ್ ಮೂರು ಗಂಟೆಗಂತೂ ನಾನು ಏಳ್ತೀನಿ. ಐದು ಗಂಟೆಗೆ ಎದ್ದರೂ ನನಗೆ ಇಷ್ಟ ಆಗಲ್ಲ, ನಾಲ್ಕು ಗಂಟೆಗಂತೂ ಏಳಲೇಬೇಕು. ನಾಲ್ಕು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ನೆಲ ತೊಳ್ಕೊಂಡು ಪೂಜೆ ಮಾಡೋ ಅಷ್ಟರಲ್ಲಿ ಐದು ಐದೂವರೆ ಅಂತೂ ಆಗುತ್ತೆ ಡೈಲಿ. ಹಾಗಾಗಿ ಬೇಗ ಏಳೋದು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಮುಂಚೆಯಿಂದ. ಈಗ ಚಪಾತಿನೂ ರೆಡಿ ಆಯಿತು. ಇನ್ನು ನನ್ನ ಮಗುನೇ ಬರೆಸ್ಬಿಟ್ಟು ತಿನ್ನಿಸೋದೊಂದೇ ಬಾಕಿ ಇರೋದು. ಮತ್ತು ನಾನು ನಾಳೆ ಹೊಸ ವೀಡಿಯೋ ಜೊತೆ, ಹೊಸ ವಿಚಾರದ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.